ಒಂದ್ ನಿಮಿಷ ರಾಮ.
One second.
ಇದು Karnataka.
You have not given me employment.
ಇದು Karnataka madam.
You have, okay, so this is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first.
This is India.
Kannada first madam, Kannada first.
I will not, I will not speak Kannada.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada first of No.
ಮಾತಾಡೋದೇ ಇಲ್ವಾ? ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam. Madam, ಇದು Karnataka.
You just talk to my S B I chairman.
ಇದು Karnataka. Madam, chairman ಮಾತಾಡಂಗಿಲ್ಲ. ಇದು ಆರ್ ಬಿ ಐ ರೂಲ್ ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದ?
I will not speak Kannada.
sir, ದಯವಿಟ್ಟು ಮಾತಾಡ್ಬೇಡಿ.
ಸರ್, ನಮ್ ಜೊತೆಲಾರು
ಮೇಡಮ್, ಒಂದ್ ನಿಮಿಷ.
I will not speak Kannada.
ಹಾ? ಕನ್ನಡನೇ ಬರಲ್ವಾ?
नहीं, I will not speak Kannada.
ಬರಲ್ಲ, ಒಂಚೂರು ಬರಲ್ಲ, ಸುಳ್ಳು ಹೇಳೋದು ಬೇಡ.
ಅಕೌಂಟ್ ಎಲ್ಲಿದೆ? ಹೋಗಿ ಇಲ್ಲಿದ್ಯಾ?
ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
ಈ
I will not speak.
ನೀವು ಮಾತಾಡಲ್ಲ ಮೇಡಮ್.
I don't know.
Super. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್, ಚಂದಾಪುರದಲ್ಲಿರುವ S B I Surya City back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು ನಾವು ಒಂದಾಗ್ಲೇಬೇಕು. ಎಸ್ ಬಿ ಐ ಬ್ಯಾಂಕ್ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್. ನೀವು ವಿಡಿಯೋ ಮಾಡಿ ಪ್ಲೀಸ್ ಪ್ಲೀಸ್.
Okay, okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು.